ಇದ್ದೀರಿ. ಮುಂದಿನ ದಿನಗಳಲ್ಲಿ ಕೂಡ ಏನು ಈ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ ಅವರನ್ನು ನೀವು ಬೆಂಬಲಿಸಬೇಕಾಗ್ತದೆ. ಮತ್ತು ನಿಮ್ಮೂರಿಗೇನೆ ಅನೇಕ ದಿನಗಳಿಂದ ಸಾಮೇಗೌಡರು ಮೊದಲನೇ ಡೈರೆಕ್ಟರ್ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಅದು ನನ್ನಿಂದ ನನ್ನಿಂದ ಅದು ಮುಂದೆ ಹೋಗ್ತಾ ಇತ್ತು. ಈಗ MULBAGAL ತಾಲೂಕಿನಲ್ಲಿ ಎರಡು ಕ್ಷೇತ್ರನ ಮಾಡಿ ಪೂರ್ವಕ್ಕೆ ಮತ್ತು ಪಶ್ಚಿಮಕ್ಕೆ ಎರಡು ಇದನ್ನು ಮಾಡಿದ್ರಿಂದ ನಮ್ಮ ಶಾಸಕರು ಅವರನ್ನು ಮತ್ತೆ ಪಶ್ಚಿಮ ಕ್ಷೇತ್ರದಿಂದ ಅಭ್ಯರ್ಥಿಯನ್ನಾಗಿ ಮಾಡಿ ಅವರನ್ನು ಜಯಭೇರಿ ಆಗೋ ರೀತಿ ಮಾಡಿದ್ದಾರೆ. ನಿಮ್ಮ ಹಳ್ಳಿಗೂ ಕೂಡ ಇದೊಂದು ಕೀರ್ತಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೆಯೇ ಏನು ಈಗ ಹತ್ತಿರದಲ್ಲೇ ನಮ್ಮ ಡಿ ಸಿ ಸಿ ಬ್ಯಾಂಕು ಡೈರೆಕ್ಟರಾಗಿ ನಮ್ಮ ರಘುಪತಿ ರೆಡ್ಡಿ ಅವರು ಚುನಾಯಿತರಾಗಿದ್ದಾರೆ. ಪೂರ್ವ ಕ್ಷೇತ್ರದಿಂದ ನನ್ನನ್ನು ಚುನಾಯಿಸಿದ್ದಾರೆ. ಮತ್ತು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಮ್ಮ ಪಕ್ಷವನ್ನು ಮತ್ತು ನಮ್ಮ MULBAGAL ತಾಲೂಕಿನ ಅಭಿವೃದ್ಧಿಯತ್ತ ಕೊಂಡೊಯ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.